ಅಂತರಂಗ ಹಳ್ಳಿಯಲ್ಲಿ ಪವಿತ್ರೆ ಎಂಬ ಹೆಸರಿನ ಒಬ್ಬ ಸುಂದರ ಹಸು ಇದ್ದಳು. ಆಕೆ ಬಿಳಿ ಮೈಬಣ್ಣ, ಎಡಕಣ್ಣಿನ ಪಕ್ಕ ಶನಿವಾರದ ಚಂದ್ರದಂತಹ ಕಪ್ಪು ಗುರುತು ಇತ್ತು. ಪವಿತ್ರೆ ಒಂದು ರೈತನ ಹಸು. ರೈತನ ಹೆಸರು ಶಿವಣ್ಣ. ಶಿವಣ್ಣ ಪವಿತ್ರೆಯನ್ನ ಮಕ್ಕಳಂತೆ ಪ್ರೀತಿಸುತ್ತಿದ್ದ. ಪ್ರತಿದಿನ ಬೆಳಗ್ಗೆ ಎದ್ದು ಮೊದಲಿಗೆ ಅವಳು ತಿನ್ನುವ ಚಪ್ಪರದ ಹಸಿರು ಮೇವು ತನ್ನು ಕೊಡುತ್ತಿದ್ದ. ಪವಿತ್ರೆಯ ಹಾಲು ತುಂಬಾ ರುಚಿಯಾಗಿತ್ತು. ಹಳ್ಳಿ ಜನರು ಹೇಳುತ್ತಿದ್ರು, ಪವಿತ್ರೆ ಹಾಲು ಕುಡಿದ್ರೆ ಕಾಯಿಲೆ ದೂರ ಹೋಗುತ್ತೆ. ಒಂದು ದಿನ ಹಳ್ಳಿಗೆ ಒಬ್ಬ ಶ್ರೀಮಂತ ವ್ಯಾಪಾರಿ ಬಂದ. ಅವನು ಹೆಸರಾಂತ ಹಾಲಿನ ಕಂಪನಿಗೆ ಹಸುಗಳನ್ನು ಖರೀದಿಸುತ್ತಿದ್ದ. ಅವನು ಪವಿತ್ರೆಯನ್ನು ನೋಡಿ ಹೆಣಗಿ ಹೋಯಿತು. ಈ ಹಸು ನನ್ನ ಫಾರ್ಮ್ಗೆ ಬೇಕು ಎಂದು ಶಿವಣ್ಣನಿಗೆ ಬಹಳ ಹಣವನ್ನು ಕೊಡುವುದಾಗಿ ಹೇಳಿದ. ಆದರೆ ಶಿವಣ್ಣ ನಿರಾಕರಿಸಿದ. ನಮ್ಮ ಕುಟುಂಬದ ಭಾಗ ಪವಿತ್ರೆ, ನಾನು ಹಣಕ್ಕಾಗಿ ಅವಳನ್ನು ಮಾರಲ್ಲ ಎಂದನು. ವ್ಯಾಪಾರಿ ಕೋಪಗೊಂಡ. ನೀನು ಕೊಡದಿದ್ರೆ ನಾನು ಬಲವಂತದಿಂದ ತೆಗೆದುಕೊಂಡು ಹೋಗ್ತೀನಿ ಎಂದು ಬೆದರಿಕೆ ನೀಡಿದ. ಅದೇ ರಾತ್ರಿ ಪವಿತ್ರೆ ಈ ಎಲ್ಲ ಮಾತುಗಳನ್ನು ಕೇಳಿದಳು. ಅವಳ ಹೃದಯ ತುಂಬಾ ನೊಂದಿತು. ನಾನು ಇಲ್ಲಿದ್ದರೆ ನನ್ನ ರೈತನಿಗೆ ಹಾನಿಯಾಗಬಹುದು, ನಾನು ಏನು ಮಾಡಬೇಕು ಎಂದು ಆಕೆಗೆ ಕಳವಳವಾಯಿತು. ಅವಳು ತಾನಾಗಿಯೇ ಬೆಳಗ್ಗೆ ಹೊರಟು ಹೋದಳು, ಹಳ್ಳಿ ತೊರೆದು. ಪವಿತ್ರೆ ತಪ್ಪಿಸಿಕೊಂಡು ಹತ್ತಿರದ ಅರಣ್ಯದ ಕಡೆಗೆ ಹೋಗಿದ್ದಳು. ಅರಣ್ಯದಲ್ಲಿ ಪವಿತ್ರೆ ಬಲು ಅಪರಿಚಿತವಾಗಿದ್ದುದರೂ ಕೆಲವೇ ದಿನಗಳಲ್ಲಿ ಆಕೆ ಅಲ್ಲಿ ಸ್ನೇಹಿತರನ್ನ ಗಳಿಸಿದಳು. ಹುಲಿ, ಸಿಂಹ, ಕಪ್ಪೆ, ಮೊಲ ಮತ್ತು ಹಕ್ಕಿಗಳೆಲ್ಲ ಪವಿತ್ರೆಯ ಶಾಂತ ಸ್ವಭಾವವನ್ನು ಮೆಚ್ಚಿದರು. ಒಂದು ದಿನ ಅರಣ್ಯದಲ್ಲಿ ದಾಹದ ಸಮಸ್ಯೆ ಎದುರಾಯಿತು. ಜಲವಿಲ್ಲದೆ ಸಾಕಷ್ಟು ಪ್ರಾಣಿಗಳು ತೀವ್ರ ತೊಂದರೆ ಅನುಭವಿಸುತ್ತಿದ್ದವು. ಪವಿತ್ರೆ ತನ್ನ ಕಾಲಿನಿಂದ ಒಂದು ಹಳೆಯ ಬಾವಿಯನ್ನು ತೆರೆದಳು. ಆ ಬಾವಿಯಲ್ಲಿ ಇನ್ನೂ ಸ್ವಲ್ಪ ನೀರಿತ್ತು. ಎಲ್ಲಾ ಪ್ರಾಣಿಗಳು ಆಕೆಯ ಧೈರ್ಯವನ್ನು ಹೊಗಳಿದವು. ಪವಿತ್ರೆಯ ಗೋರಿದ ಮೇಲೆ ಶಿವಣ್ಣ ತುಂಬಾ ಬೇಸರಗೊಂಡಿದ್ದ. ಹುಡುಕಾಡಿದ್ದರೂ ಆಕೆಯ ಪತ್ತೆ ಸಿಕ್ಕಲಿಲ್ಲ. ಆಕೆಯ ನೆನಪಿನಲ್ಲಿ ರೈತನ ಮನೆಯೂ ತೂಕಡಿದಂತಾಗಿತ್ತು. ಒಂದು ದಿನ ಅರಣ್ಯದ ಅಂಚಿಗೆ ಬಂದ ಹಳ್ಳಿಯ ಮಕ್ಕಳ ಗುಂಪು ಪವಿತ್ರೆಯನ್ನು ನೋಡಿ ಖುಷಿಯಿಂದ ಕೂಗಿದರು. ಪವಿತ್ರೆ ಕತ್ತಲಲ್ಲಿ ಹೊಳೆಯುವ ನಕ್ಷತ್ರದಂತೆ ಕಾಣ್ತಿದ್ದಾಳೆ ಎಂದರು. ಅವರ ಮಾತು ಕೇಳಿ ಪವಿತ್ರೆ ಭಾವುಕರಾದಳು. ನಾನು ಹಳ್ಳಿ ತೊರೆದಿದ್ದು ಸರಿಯೇ ಆದರೂ ಈಗ ಎಲ್ಲರ ಪಾಲಿಗೂ ನಾನು ಬೇಕು ಎನ್ನುಕೊಂಡು ಅವಳು ಮಕ್ಕಳ ಜೊತೆ ಹಳ್ಳಿಗೆ ಮರಳಿದಳು.
ಹಳ್ಳಿ ಜನರು ಪವಿತ್ರೆ ಮರಳಿದ್ದನ್ನು ನೋಡಿ ಹರ್ಷಿಸಿದರು. ವ್ಯಾಪಾರಿಯೂ ಮರಳಿ ಬಂದಾಗ ಹಳ್ಳಿಯ ಎಲ್ಲರೂ ಒಟ್ಟಾಗಿ ಅವನಿಗೆ ಪ್ರತಿರೋಧ ತೋರಿದರು. ಹಸುವನ್ನು ಪ್ರೀತಿಯಿಂದ, ಗೌರವದಿಂದ ನೋಡಬೇಕೇ ಹೊರತು ಹಣದಿಂದ ಅಲ್ಲ ಎಂಬ ಪಾಠವನ್ನು ಹಳ್ಳಿ ಅವನಿಗೆ ಕಲಿಸಿತು. ಶಿವಣ್ಣ ಪವಿತ್ರೆಗೆ ಹೊಸ ಕೊಟ್ಟಿಗೆಯನ್ನ ಕಟ್ಟಿಸಿದ. ಮಕ್ಕಳು ಪವಿತ್ರೆಗೆ ಹೂಹಾರ ಹಾಕಿ ಅಭಿನಂದಿಸಿದರು.